ಹಾಯ್ ಫ್ರೆಂಡ್ಸ, ಇದು ನೋಡ್ರಿ ನಾನು ಕಬಾಬ್ ಮಾಡೋಕೆ ಇಷ್ಟು ಚಿಕನ್ ತೊಗೊಂಡೇನಿ ರೀ ಫ್ರೆಂಡ್ಸ. ಒಂದು ಏಳು ಎಂಟು ಹತ್ತು ಪೀಸ್ ಅವ ರೀ. ಇದಕ್ಕೆ ನಾನು ಚಿಕನ್ ಮಸಾಲ ಹಾಕ್ಲತ್ತೀನಿ ರೀ ಒಂದು ಸ್ವಲ್ಪ ಚಿಕನ್ ಮಸಾಲ. ಇದನ್ನು ಚಿಕನ್ ಮಸಾಲಾನೇ ಅದ ರೀ. ಇದೊಂದು ಸ್ವಲ್ಪ ಮತ್ತು ಈ ಕಡೆ ಗರಂ ಮಸಾಲ ರೀ. ಇಷ್ಟು ಹಾಕೊಂಡು ನೋಡ್ರಿ ಫ್ರೆಂಡ್ಸ. ನಾನು ಏನು ಇದು ಮಾಡಕತ್ತೀನಿ ರೀ, ಸಿಂಪಲಾಗಿ ಮಾಡತ್ತೀನಿ ರೀ ನಾನು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡ್ರಿ. ಮತ್ತು ಈ ಕಡೆ ಇಷ್ಟು ಖಾರ ರೀ. ಖಾರ ನೀವು ನೋಡಿ ಹಾಕೋರಿ, ಜಾಸ್ತಿ ಖಾರ ಇದ್ರೆ ಸ್ವಲ್ಪ ಹಾಕೋರಿ, ಬ ಅಷ್ಟೇ ಮೀಡಿಯಮ್ ಇದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೋದು ರೀ ಫ್ರೆಂಡ್ಸ. ಈ ಕಡೆ ನಾನು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ರಿ, ಅದು ಹಾಕೊಂಡು ನೋಡಿರಿ ಫ್ರೆಂಡ್ಸ. ನೀವು ಬೇಕಾದ್ರೆ ಇದಕ್ಕೆ ಮೊಟ್ಟೆ ಅದು ಇದು ಹಾಕ್ಬೋದು ರೀ, ನಾ ಹಾಕಿಲ್ಲ ರೀ ಫ್ರೆಂಡ್ಸ. ಮತ್ತು ಒಂದಿಷ್ಟೇ ಇಷ್ಟು ನಾನು ಕಡ್ಡಿ ಹಿಟ್ಟು ಹಾಕೊಳತ್ತೀನಿ ರೀ. ಕಡ್ಡಿ ಹಿಟ್ಟು ಹಾಕೊಂಡು ನೋಡಿರಿ ಇಷ್ಟು. ಮತ್ತು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಲತ್ತೀನಿ ರೀ ನಾನು. ಮೈದಾ ಹಿಟ್ಟು ಹಾಕೊಂಡು ನೋಡಿರಿ. ಹಾಕೊಂಡು ಚಲೋ ಮಿಕ್ಸ್ ಮಾಡ್ಕೊತೀನಿ ರೀ ಇದಕ್ಕೆ. ನೋಡಿರಿ ಫ್ರೆಂಡ್ಸ, ನಾನು ಈ ರೀತಿ ಕಲಸ್ಕೊಂಡೇನಿ ರೀ ಫ್ರೆಂಡ್ಸ. ಇದಕ್ಕೆಲ್ಲ ಐಟಮ್ಸ್ ಹಾಕಿ ಈ ರೀತಿ ಕಲಸ್ಕೊಂಡಿ ನೋಡಿರಿ. ಇದೀಗ ನಾನು ಒನ್ ಅವರ್ ಬಿಡ್ತೀನಿ ರೀ. ಒನ್ ಅವರ್ ಮುಚ್ಚಿಡ್ತೀನಿ ರೀ. ಅಲ್ಲಿವರೆಗೂ ಚಲೋ ನೆನೀತದ ರೀ ಫ್ರೆಂಡ್ಸ. ನೆಂದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನಾನು ಇದಕ್ಕೊಂದು ಸ್ವಲ್ಪ ನಿಂಬೆ ಹುಳಿ ಹಾಕ್ಲಕತ್ತೀನಿ ನೋಡಿರಿ. ನಿಂಬೆ ಹಣ್ಣಿನ ರಸ ಹಾಕ್ಲತ್ತೀನಿ ರೀ. ಸಾಕ್ರಿ ಇಷ್ಟು ಸ್ವಲ್ಪ ಅದಲ್ರಿ, ಹಾಗಾಗಿ. ಸಾಯಂಕಾಲ ಎಂಟು ಗಂಟೆ ಆಗೈತ್ರಿ. ಇವಾಗ ನಾನು ಕಬಾಬ್ ಮಾಡಕತ್ತೀನಿ ನೋಡಿರಿ. ಬೆಳಗ್ಗೆ ನಾನು ಮಸಾಲೆ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಲ್ರಿ ಚಿಕನು. ಈಗ ಅದು ಕಬಾಬ್ಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದಲ್ರಿ. ಈಗ ಚಲೋ ನೆಂದದ ನೋಡಿರಿ. ಈ ಕಡೆ ನಾನು ಎಣ್ಣೆ ಗರಂ ಮಾಡೋಕೆ ಇಟ್ಟೀನಿ ರೀ. ಬರ್ರಿ ಇವನ್ನ ಕರೆದು ಹೆಂಗಾಗ್ತವಂತ ನೋಡೋಣ್ರಿ. ಮಸ್ತ್ ಅಂದ್ರೆ ಮಸ್ತ್ ನೆಂದದ ನೋಡ್ರಿ ಫ್ರೆಂಡ್ಸ್. ಈಗ ಈಗ ನಾನು ಎಣ್ಣೆಲಿ ಬಿಡ್ತೀನಿ ರೀ.
ಫ್ರೆಂಡ್ಸ, ಈಗ ನೋಡ್ರಿ ಎಣ್ಣೆ ಕಾಯ್ದದ್ರಿ. ನಾ ಈಗ ಇದಕ್ಕೆ ಒಂದೊಂದಾಗಿ ಬಿಡ್ತೀನಿ ನೋಡ್ರಿ.
ಸಣ್ಣ ಉರಿಯಲ್ಲಿ ನಾವು ಕರ್ಕೊಬಾರ್ದ್ರಿ, ಯಾಕಂತಂದ್ರೆ ಎಣ್ಣೆ ಹಿಡಿತದ್ರಿ. ಹಾಗಾಗಿ ಉರಿನ ಫಾಸ್ಟಾಗಿ ಇಟ್ಕೋಬೇಕು ನೋಡ್ರಿ. ಗ್ಯಾಸು ಫಾಸ್ಟಾಗಿ ಇಟ್ಕೊಂಡೆ ನೀವು ಕರ್ಕೋಬೇಕ್ರಿ. ಈಗ ನಾನು ಎಲ್ಲನೂ ಒಂದೇ ಸರಿ ಹಾಕ್ತೀನಿ ರೀ ಫ್ರೆಂಡ್ಸ.
ಅಷ್ಟು ಹಾಕಿ ನೋಡ್ರಿ ನಾನೀಗ. ಅಷ್ಟು ಹಾಕಿ ಒಂದೇ ಸರಿ ಕರ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ ಯಾವ ರೀತಿಯಾಗಿ ಹೊಂಟಂತ ಸ್ಮೆಲ್ ಅಂತೂ ಸಖತ್ತಾಗಿ ಹೊಂಟದ್ ನೋಡ್ರಿ. ಅಂಟ್ಕೋತಾವ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಇದಾಗ ಗಂಟ ಬಿಡ್ಬೇಕ್ರಿ ಇವಕ್ಕ. ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ಚಪಾತಿ ಅಂತೂ ಮಾಡೀನಿ ರೀ, ಮತ್ತು ಪಲ್ಯಾರ ಅವಾಗೆ ಮಾಡೀನಿ ರೀ. ಇವಾಗ ನಾನು ಕಬಾಬ್ ಕರ್ಕೊಲತ್ತೀನಿ ನೋಡ್ರಿ. ಇವಾಗ ನಾನು ಅಷ್ಟು ತಿರ್ಸಿ ಹಾಕಿ ನೋಡ್ರಿ ಫ್ರೆಂಡ್ಸ. ಎಣ್ಣೆ ಸಿಡಿಲತ್ತದ್ರಿ. ಏನು ಕಲರ್ ಅದು ಏನು ಮಿಕ್ಸ್ ಮಾಡಿಲ್ರಿ, ಆದ್ರೂ ನೋಡ್ಬೋದ್ರಿ ಎಷ್ಟು ಕೆಂಪಾಗಿ ರೆಡ್ಡಾಗಿ ಬಂದವಂತ. ಇವು ಪೂರ್ತಿ ಆದ್ಮೇಲೆ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ಬೋದ್ರಿ ಕಬಾಬ್ ಅಂತೂ ರೆಡಿ ಆಗ್ಯಾವ್ರಿ. ಇವೀಗ ತೆಗಿತೀನಿ ನೋಡ್ರಿ ಫ್ರೆಂಡ್ಸ್. ನಾನು ನೋಡಿದ್ರೇನೆ ಬಾಯ್ದಾಗ ನೀರು ಕಡಿಲ್ತಾವ ನೋಡ್ರಿ, ಅಷ್ಟೊಂದು ಮಸ್ತ್ ಆಗ್ಯಾವ್ರಿ. ಒಂದು ಸ್ವಲ್ಪ ಹಾಕುವಾಗ ಹುಷಾರಿ ಫ್ರೆಂಡ್ಸ, ಎಣ್ಣೆ ಭಾಳ ಚಟ ಚಟ ಅಂತ ಸಿಡಿಲತ್ತದ ನೋಡ್ರಿ. ಹಾಕುವಾಗ ಒಂದು ಸ್ವಲ್ಪ ಮುಖಾನ ದೂರ ಇಟ್ಕೊಂಡು ದೂರ ನಿಂತು ಎಣ್ಣೆಲಿ ಬಿಡು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಇವೀಗ ತೆಕ್ಕೋತೀನಿ ರೀ ನಾನು. ನೋಡ್ಬೋದ್ರಿ ಯಾವ ರೀತಿಯಾಗಿ ಬಂದವಂತ, ಎಷ್ಟು ಸಖತ್ತಾಗಿ ಬಂದವು ನೋಡ್ಬೋದ್ರಿ. ಚಿಕನ್ ಕಬಾಬ್ ರೆಡಿ ನೋಡ್ರಿ ಫ್ರೆಂಡ್ಸ. ಸಿಂಪಲ್ಲಾಗಿ ಏನು ಐಟಮ್ಸ್ ಇಲ್ಲದೆ ನಾನು ಸಿಂಪಲ್ಲಾಗಿ ಮಾಡ್ಕೊಂಡು ನೋಡ್ರಿ. ನೋಡ್ಬೋದ್ರಿ ಯಾವ ರೀತಿಯಾಗಿ ಎಷ್ಟು ಸಖತ್ತಾಗಿ ಎಷ್ಟು ಮಸ್ತ್ ಬಂದವ ಅಂತ ನೋಡ್ಬೋದ್ರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ. ಏನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ರಿ ನಾನು, ಮನೇಲಿ ಏನಿತ್ತು ಅದೇ ಹಾಕಿ ಇದು ಮಾಡೀನಿ ರೀ. ಕಬಾಬ್ ಪೌಡ್ರನ್ನೂ ಹಾಕಿಲ್ರಿ, ಆದರೂ ಇಷ್ಟು ಸಖತ್ತಾಗಿ ಇಷ್ಟು ಮಸ್ತಾಗಿ ಬಂದಾವೆ ನೋಡ್ರಿ. ನೋಡ್ಬೋದ್ರಿ ಚಲೋ ಬೆಂದವು ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ ಬೆಂದವು ನೋಡ್ರಿ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ಮತ್ತು ಹೆಂಗೆ ಬಂದವ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ನಿಮಗೆ ಹೆಚ್ಚಿನ ವಿಡಿಯೋ ಯಾವ ರೀತಿಯಾಗಿ ರೆಸಿಪಿ ಬೇಕು ಮತ್ತು ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನಾನು ನೀವು ಹೇಳಿರೋ ರೆಸಿಪಿನ ಟ್ರೈ ಮಾಡೋಕೆ ನೋಡ್ತೀನಿ ರೀ ಫ್ರೆಂಡ್ಸ. ಬಾಯ್ ರೀ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. ಮತ್ತೊಂದು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಮತ್ತೊಂದು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ರೀ. ಬಾಯ್ ರೀ. ಮಾತೇ ಹೊಳತಿಲ್ಲ ರೀ, ಯಾಕೋ ಗೊತ್ತಿಲ್ಲ ರೀ ಯಾಕಂತ. ಈಗಂತೂ ಅಡುಗೆ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯವ್ರು ಬಂದಮೇಲೆ ಊಟ ಮಾಡೋದ್ರಿ ಫ್ರೆಂಡ್ಸ. ಚಿಕನ್ ಕಬಾಬ್.